ಎಲ್ಲರಿಗೂ ನಮಸ್ಕಾರ. trialanderrorblogs ಚಾನೆಲ್ಗೆ ಸ್ವಾಗತ. ನಾವಿವತ್ತು ಸೇವಿಂಗ್ಸ್ ಸ್ಕೀಮ್ ಬಗ್ಗೆ ತಿಳ್ಕೊಳ್ಳೋಣ. ಸೇವಿಂಗ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ, ಸ್ಪೆಷಲಿ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಮತ್ತು ನಮ್ಮಂಥ ಹೌಸ್ ವೈಫ್ಸ್ಗೆ. ಈ ಸೇವಿಂಗ್ಸ್ ಸ್ಕೀಮ್ ಬಂದು ಎಲ್ಲರಿಗೂ ಅನ್ವಯ ಆಗುತ್ತೆ, ನಮಗೆ ಅಂತ ಅಲ್ಲ. ನೀವು ಮಕ್ಕಳಿಗೆ ಕೂಡ ಯೂಸ್ ಮಾಡ್ಬೋದು, ನಿಮಗೂ ಕೂಡ ನೀವು ಮಾಡ್ಕೋಬೋದು, ಬೇರೆಯವರಿಗೂ ಕೂಡ ನೀವು ಮಾಡಿಕೊಡ್ಬೋದು, ನಿಮ್ಮ ಅಪ್ಪ ಅಮ್ಮಂಗೆ ಆ ಥರ. ಇದು ಯಾವುದು ಸೇವಿಂಗ್ಸ್ ಸ್ಕೀಮ್ ಅಂದರೆ PPF. Specially ನಾನು ಇದರಿಂದ ಹೇಗೆ ನಮಗೆ ಯೂಸ್ ಆಗುತ್ತೆ ಅನ್ನೋದನ್ನು ನಾನು ಮುಂಚೆ ಹೇಳ್ಬಿಡ್ತೀನಿ. ಹೇಗೆ ಅಂದರೆ, ನೀವೀಗ ನಿಮ್ಮ ಹತ್ರ ಎಷ್ಟು ದುಡ್ಡಿರುತ್ತೆ ಅಷ್ಟನ್ನು ನೀವು ಇದಕ್ಕೆ ಕಟ್ಬೋದು. ಎಷ್ಟು ಸೇವ್ ಮಾಡೋಕ್ಕಾಗಿರುತ್ತೆ. ಈಗ ಒಂದು 100 ರೂಪಾಯಿ ಸೇವ್ ಮಾಡಿದ್ದೀನಪ್ಪ ನಾನು ಈ ತಿಂಗಳು ಅಂದರೆ ಆ 100 ರೂಪಾಯಿನ ನೀವು ಇದಕ್ಕೆ ಕಟ್ಬೋದು. ಈ ತಿಂಗಳು ನನ್ನ ಕೈಲಿ ಸೇವೇ ಮಾಡೋಕ್ಕಾಗಿಲ್ಲ, ಬಿಡ್ಬೋದು. ಮುಂದಿನ ತಿಂಗಳು ನಿಮ್ಗೆ ಎಷ್ಟು ಸೇವ್ ಆಯಿತು ಅಷ್ಟು ಕಟ್ಬೋದು. ಸೊ ಇದಕ್ಕೆ ಮಿನಿಮಮ್ ಡೆಪಾಸಿಟ್ ಅಂದರೆ ವರ್ಷಕ್ಕೆ 500 ರೂಪಾಯಿ. ನೀವು ವರ್ಷಕ್ಕೆ 500 ರೂಪಾಯಿ ಕಟ್ಕೋಬೇಕು. ಸೊ ಅಲ್ಲಿಗೆ ನಿಮಗೆ ಇದು ತಿಂಗಳಿಗೆ 50 ರೂಪಾಯಿಯಷ್ಟು ಬರುತ್ತೆ. 50 ರೂಪಾಯಿಗಿಂತನೂ ಕಮ್ಮಿನೇ ಬರುತ್ತೆ. ಮ್ಯಾಕ್ಸಿಮಮ್ ಅಂದರೆ 1.5 ಲಕ್ಷ, ಅದಕ್ಕೆ ಅಷ್ಟು ತನಕನೂ ಕಟ್ಬೋದು. ಇದ್ರದ್ದು ನನಗೆ ಬೆನಿಫಿಟ್ ಅನಿಸಿದ್ದು ಇದೆ. ಯಾಕಂದರೆ ಈಗ ನಾವು RD ಕಟ್ತೀವಿ, ಇನ್ಶೂರೆನ್ಸ್ ಕಟ್ತೀವಿ, ಅಲ್ಲಿ ನಾವು ಏನು ಆಪ್ಷನ್ ತೊಗೊಂಡಿರ್ತೀವಿ ಅದಕ್ಕೆ ಅಮೌಂಟ್ ಫಿಕ್ಸ್ ಮಾಡಿರ್ತಾರೆ. ಅಷ್ಟು ಅಮೌಂಟನ್ನು ನಾವು ಅಡ್ಜಸ್ಟ್ ಮಾಡಿ ಕಟ್ಟಲೇಬೇಕಿರುತ್ತೆ. ಇದರಲ್ಲಿ ಆ ಥರ ಇರಲ್ಲ, ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಯಿತೋ ನೀವು ಅಷ್ಟು ಕಟ್ಬೋದು. ಆಮೇಲೆ ಇದರಲ್ಲಿ ನೀವು ತಿಂಗಳ ತಿಂಗಳೂ ಕಟ್ಟಬೇಕಂತ ಏನಿಲ್ಲ, ವರ್ಷಕ್ಕೆ ಒಂದು ಸಲ ಕಟ್ಕೊಂಡು ಬಂದ್ರೂ ನಡೆಯುತ್ತೆ. ಆಮೇಲೆ ನೀವು ಕಟ್ತಿರ್ತೀರ, 3 ವರ್ಷ ಆದಮೇಲೆ ನಿಮ್ಗೆ ಇದ್ರ ಮೇಲೆ ನೀವು ಎಷ್ಟು ಸೇವ್ ಮಾಡಿರ್ತೀರ ಅದ್ರ ಮೇಲೆ ನೀವು ಲೋನ್ ಕೂಡ ತೊಗೋಬೋದು. 7 ವರ್ಷ ಆದಮೇಲೆ ಕಂಪ್ಲೀಟ್ ವಿತ್ ಡ್ರಾ ಕೂಡ ಮಾಡ್ಬೋದು. ಈ ಅಕೌಂಟು ಮೆಚ್ಯೂರ್ ಆಗೋದು 15 ಇಯರ್ಸ್ ಆದಮೇಲೆ. 15 ಇಯರ್ಸ್ ಆದಮೇಲೆ ನಿಮಗಿದು ಮೆಚುರಿಟಿ ಆಗಿ ಬರುತ್ತೆ. ಯಾವುದಿದು ಒಂದು ಸ್ಕೀಮ್ ಅಂದರೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ PPF ಅಂತ. ಇದನ್ನು ಹೇಗೆ ಓಪನ್ ಮಾಡೋದು? ನಿಮ್ಮ ಹತ್ರ ನೆಟ್ ಬ್ಯಾಂಕಿಂಗ್ ಇದೆಯಾ? ನೀವು ಮನೇಲೇ ಕುತ್ಕೊಂಡು ಓಪನ್ ಮಾಡ್ಕೋಬೋದು. ಇಲ್ವಾ ಹತ್ತಿರದಲ್ಲಿರೋ ಬ್ಯಾಂಕಿಗೆ ಹೋಗಿ ಅಲ್ಲಿ ಓಪನ್ ಮಾಡಿಸ್ಕೋಬೋದು, ಇಲ್ಲಾಂದರೆ ಪೋಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿ ಹೋಗಿ ಓಪನ್ ಮಾಡಿಸ್ಕೋಬೋದು. ಬೆನಿಫಿಟ್ಸ್ ಏನು? ನಮಗೆ ಯೂಶ್ವಲಿ ಸೇವ್ ಮಾಡೋಕ್ಕಾಗೋದು ಕಮ್ಮಿನೇ. ಹಾಗಾಗಿ ನಾವು ಆ ಟ್ಯಾಕ್ಸ್ ಈ ಟ್ಯಾಕ್ಸ್ ಅಂತ ಏನೂ ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇರಲ್ಲ. ಅದರಲ್ಲೂ ಇದು ಮೊದಲೇ ಇದರಲ್ಲಿ ಟ್ಯಾಕ್ಸ್ ಬೆನಿಫಿಟ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ.
ಸೊ 15 ಇಯರ್ಸ್, ಅಬ್ಬಾ ಅಷ್ಟು ವರ್ಷ ಕಟ್ಟಬೇಕಾ? ಹೌದಲ್ವಾ? ಈಗಲಿಂದ ನಾವು ಯೋಚನೆ ಮಾಡಿದರೆ ನಮಗಿನ್ನು 15 ವರ್ಷಕ್ಕೆ ವಯಸ್ಸಾಗಿ ಅಂತೂ ಹೋಗಿರುತ್ತೆ. ಆ ಟೈಮಲ್ಲಿ ನಮ್ಮ ಕೈಯಲ್ಲಿ ಒಂದು ಅಮೌಂಟ್ ಅಂತ ಇದ್ದರೆ ಒಳ್ಳೇದಲ್ವಾ? ಅದಕ್ಕಾಗಿ ನಾವು ಈಗಲಿಂದನೇ ಸ್ವಲ್ಪ ಸ್ವಲ್ಪ ಸೇವ್ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ? ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟನ್ನು ನಾವು ಇದಕ್ಕೆ ಕಟ್ಕೊತಾ ಕಟ್ಕೊತಾ ಬಂದರೆ 15 ವರ್ಷ ಆದಾಗ ನಮಗೊಂದು ಒಳ್ಳೆ ಅಮೌಂಟ್ ಬರುತ್ತೆ. ನಮ್ಮ ಸೇಫ್ಟಿಗೆ, ನಮ್ಮ ಸೆಕ್ಯೂರಿಟಿಗೆ ಅಂತ ನಾವು ಇಟ್ಕೋಬೋದು. ಯಾರ ಮೇಲೂ ಡಿಪೆಂಡ್ ಆಗೋ ಅವಶ್ಯಕತೆ ಇರಲ್ಲ. ಇದು ನನಗೆ ಬೆಸ್ಟ್ ಅಂದರೆ ಬೆಸ್ಟ್ ಆಪ್ಷನ್ ಅಂತ ಅನಿಸ್ತಿರೋದು. ಯಾಕಂದರೆ ನಿಮಗೆ ಎಲ್ಲೂ ಫ್ಲೆಕ್ಸಿಬಿಲಿಟಿನೇ ಕೊಟ್ಟಿರಲ್ಲ ಯಾವ ಸ್ಕೀಮಲ್ಲೂ, ಯಾವ ಇನ್ಶೂರೆನ್ಸಲ್ಲೂ. ಇದರಲ್ಲಿ ಫ್ಲೆಕ್ಸಿಬಿಲಿಟಿನೂ ಇದೆ, ಇಷ್ಟೇ ಅಮೌಂಟ್ ಲಿಮಿಟ್ ಹಾಕ್ಬೇಕಂತನೂ ಏನಿಲ್ಲ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸೇವ್ ಮಾಡಿ ಸೇವ್ ಮಾಡಿ ನೀವು ಇಟ್ಕೋಬೋದು. ಇದೇ ನನಗೆ ಬೆಸ್ಟ್ ಆಪ್ಷನ್ ಅಂತ ಅನ್ನಿಸ್ತಿರೋದು. ಇದ್ರ ಬಗ್ಗೆ ನೀವು ಜಾಸ್ತಿ ತಿಳ್ಕೊಬೇಕಂದ್ರೆ ವೆಬ್ಸೈಟ್ ಇರುತ್ತೆ, ಅಲ್ಲಿ ಹೋಗಿ ಹುಡುಕಿ ತಿಳ್ಕೊಳ್ಳಿ. ರೇಟ್ ಆಫ್ ಇಂಟ್ರೆಸ್ಟ್ ಬಂದು 7.1 ಇರುತ್ತೆ. ಈಗ ನೀವು ತಿಂಗಳಿಗೆ 100 ರೂಪಾಯಿ ನಾನು ಸೇವ್ ಮಾಡ್ತೀನಿ, ವರ್ಷಕ್ಕೆ 1200 ರೂಪಾಯಿ ಆಯಿತು. ಅಲ್ಲಿಗೆ ನೀವು 15 ವರ್ಷಕ್ಕೆ 18,000 ಕಟ್ತೀರಾ. ನಿಮಗೆ ಇಂಟ್ರೆಸ್ಟು 14,546 ಬರುತ್ತೆ. ಟೋಟಲ್ ಅಮೌಂಟ್ ಬಂದು 32,546 ಬರುತ್ತೆ. ಇದು ನೀವು 100 ರೂಪಾಯಿ ತಿಂಗಳಿಗೆ 100 ರೂಪಾಯಿ ಹಾಕಿದಾಗ. ಅದೇ ನಾನು ತಿಂಗಳಿಗೆ 1000 ರೂಪಾಯಿನೇ ಕಟ್ತೀನಿ ಅಂದರೆ ವರ್ಷಕ್ಕೆ 12,000 ಕಟ್ಟಿದ ಹಾಗಾಗುತ್ತೆ. 15 ವರ್ಷ ಕಟ್ತೀರಾ, 7.1 ಇಂಟ್ರೆಸ್ಟ್ ಇರುತ್ತೆ. ಅಲ್ಲಿಗೆ ನೀವು 1,80,000 ಕಟ್ತೀರಾ. ನಿಮಗೆ ಅವರು ಇಂಟ್ರೆಸ್ಟು ಅಮೌಂಟ್ ಎಷ್ಟು ಕೊಡ್ತಾರೆ? 1,45,457 ಬರುತ್ತೆ. ಟೋಟಲ್ ಅಮೌಂಟು ನಿಮಗೆ 3,25,457. ಅಲ್ಲಿಗೆ 3.25 ಲಕ್ಷ ಹತ್ರ ಹತ್ರ ಬರುತ್ತೆ. ಇದರಲ್ಲಿ ನಾನು ಹೇಳ್ದಂಗೆ ಲಿಮಿಟ್ ಇಲ್ಲದೇ ಇರೋದ್ರಿಂದ ನೀವು ಎಷ್ಟನ ನಿಮ್ಮ ಹತ್ರ ಜಾಸ್ತಿ ಇತ್ತಾ ಜಾಸ್ತಿ ಕಟ್ಬೋದು, ಕಮ್ಮಿ ಇತ್ತಾ ಕಮ್ಮಿ ಕಟ್ಬೋದು. ನಿಮಗೆ ಹೇಗೆ ಕಟ್ಟೋಕ್ಕಾಗುತ್ತೆ ಅಷ್ಟು. ನಿಮಗೆ ಟೋಟಲ್ ಅಮೌಂಟ್ ಫೈನಲಾಗಿ 15 ವರ್ಷ ಆದಾಗ ನಿಮ್ಮ ಕೈಗೆ ಎಷ್ಟು ಬೇಕಿರುತ್ತೆ? ಈಗ 5 ಲಕ್ಷ ಬೇಕಿರುತ್ತೆ ಅಂತ ನೀವು ಅಂದ್ಕೊಳ್ಳಿ. ಅದಕ್ಕಿಂತ ಅರ್ಧದಷ್ಟು ನೀವು ಕಟ್ಟಲೇಬೇಕಾಗುತ್ತೆ. ಈಗ ಒಂದು 25,000 ವರ್ಷಕ್ಕೆ ಕಟ್ತೀನಿ ಅಂದರೆ ನಿಮಗೆ ಹತ್ರ ಹತ್ರ 7 ಲಕ್ಷ ಸಿಗತ್ತೆ 15 ವರ್ಷ ಆದಾಗ. ಅಲ್ಲಿಗೆ ತಿಂಗಳಿಗೆ 2,000. ಆ ಥರ ನೀವು ಅಂದ್ಕೊಂಡು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀವು ಸೇವ್ ಮಾಡ್ಕೊತಾ ಬನ್ನಿ. ನಿಮಗೆ 15 ವರ್ಷ ಆದಾಗ ನಿಮ್ಮ ಕೈಯಲ್ಲಿ ನಿಮ್ಮ ಸೇಫ್ಟಿಗೆ, ನಿಮ್ಮ ಸೆಕ್ಯೂರಿಟಿಗೆ ಅಂತ ಒಂದೊಳ್ಳೆ ಅಮೌಂಟ್ ಪಕ್ಕಾ ಇರುತ್ತೆ. ನಾವು ಯಾರ ಮೇಲೂ ಡಿಪೆಂಡ್ ಆಗದೆ ಇರೋದೇ ಒಳ್ಳೇದಲ್ವ? ಯಾರ ಹತ್ರನೂ ಕೇಳೋಕ್ಕೆ ಹೋಗಬಾರ್ದು. ಅದಕ್ಕೆ ನಾವು ಈಗಲಿಂದನೇ ಪ್ಲ್ಯಾನ್ ಮಾಡಬೇಕಂದ್ರೆ ನಾವು ಸ್ವಲ್ಪ ಸ್ವಲ್ಪ ಸೇವ್ ಮಾಡ್ಕೊತಾ ಬರಬೇಕು.
ಇದು ಇವತ್ತಿನ PPF ಬಗ್ಗೆ ನನಗನ್ಸಿರೋ ಅಭಿಪ್ರಾಯ, ನನಗನ್ಸಿರೋ ಬೆನಿಫಿಟ್ಸು. ನನಗೆ ಇದ್ರ ಬಗ್ಗೆ ನಿಮಗೆ ಇನ್ನೂ ಡೀಟೇಲ್ಡ್ ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ ಎಲ್ಲರಿಗೂ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದಗಳು. Thank you for watching. ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.